ಆಯ್ತಾಯ್ತು, ಎರಡು ನಿಮಿಷ. ಓಕೆ.
ಈ ಬೃಹತ್ ಮುಖ್ಯ ಪ್ರಾಣದೇವರು ವ್ಯಾಸರಾಜ ಗುರುಸಾರ್ವಭೌಮರಿಂದ ಸ್ಥಾಪಿತವಾದದ್ದು. ಮತ್ತೆ ಇಲ್ಲಿ ಇರತಕ್ಕಂತಹ ಎರಡು ಆಂಜನೇಯನ ಕೆಳಭಾಗದಲ್ಲಿರ್ತಕ್ಕಂಥ ಎರಡು ಆಂಜನೇಯನ ವಿಗ್ರಹಗಳು ರಾಘವೇಂದ್ರ ಸ್ವಾಮಿಗಳವರು ಸ್ಥಾಪನೆ ಮಾಡಿದ್ದು, ಅವರು ಪೂಜೆ ಮಾಡಿದ್ದು ಅಂತ ರಾಘವೇಂದ್ರ ವಿಜಯ ಮತ್ತು ಇಲ್ಲಿಯ ಕ್ಷೇತ್ರದ ಇತಿಹಾಸದಲ್ಲಿ ಉಲ್ಲೇಖವಿದೆ. ಇಲ್ಲಿ ಎದುರು ಭಾಗದಲ್ಲಿ ಇರತಕ್ಕಂತಹ ಈ ಸ್ಥಳದಲ್ಲಿಯೇ ಆ ಮುಖ್ಯ ಪ್ರಾಣದೇವರು ಇತ್ತು. ಅದು ಕಾಲಾನುಗುಣವಾಗಿ ಜೀರ್ಣಾವಸ್ಥೆಗೆ ಬಂದಾಗ ಅದನ್ನು ಇಲ್ಲಿ ತಂದಿಟ್ಟು ಇಲ್ಲಿ ಪೂಜಾರಾಧನೆ ನಡೀತಾ ಇದೆ. ಒಂದರ್ಥದಲ್ಲಿ ವ್ಯಾಸರಾಜರು ಬೇರೆ ಅಲ್ಲ, ರಾಘವೇಂದ್ರ ಸ್ವಾಮಿಗಳವರು ಬೇರೆ ಅಲ್ಲ. ಆದ್ರಿಂದ ಎರಡೂ ಮುಖ್ಯ ಪ್ರಾಣದೇವರ ಸನ್ನಿಧಾನ ಇಲ್ಲಿ ಪೂಜೆಗೊಳ್ತಾ ಇದೆ. ಮುಖ್ಯ ಪ್ರಾಣದೇವರ ಅನುಗ್ರಹ, ರಾಯರ ಒಂದು ವಿಶೇಷವಾದ ಕೃಪೆ, ಇಲ್ಲಿಯ ಗ್ರಾಮಸ್ಥರು ಮತ್ತು ಜನಪ್ರತಿನಿಧಿಗಳ ಒಂದು ವಿಶೇಷ ಸಹಕಾರದಿಂದ ಸದ್ಯದಲ್ಲಿ ಅಲ್ಲಿ ಜೀರ್ಣೋದ್ಧಾರವಾಗಿ, ಪುನರ್ ನಿರ್ಮಾಣವಾಗಿ ಪೂಜೆ ಇತ್ಯಾದಿ ವ್ಯವಸ್ಥೆಗಳು ಆಗತ್ತೆ. ದೇವರು ಮಾಡಿಸ್ಬೇಕು ಅಂತ ನಾವು ಪ್ರಾರ್ಥನೆ ಮಾಡ್ತೀವಿ. ಇಲ್ಲಿ ಹತ್ರ ಒಂದು.